ದಯವಿಟ್ಟು ನೋಡಿ ಬ್ರದರ್ ಕೆ ರಾಜನ್ ಅವರೇ ದಯವಿಟ್ಟು ಹೆಸರುಘಟ್ಟ ಕೇಂದ್ರ ಮೇಡಮ್ ಅವ್ರೆ ನಾವು ಪ್ರಶ್ನೆ ಕೇಳಬೋಲ್ಲ ಅದು ಒಂದ್ ಬೇರೆ ಪ್ರಶ್ನೆ ಇದೆ ನಿಮಿಷ ಎರಡು ಜನರಲ್ ಪ್ರಶ್ನೆ ಇದು ಜನರಲ್ ಪ್ರಶ್ನೆ ನೋಡಿ ನಾನ್ ಕೇಳ್ತಿರ್ತಕ್ಕಂಥ ಪ್ರಶ್ನೆ ಕುಡಿಯುವ ನೀರಿನ ನಂತರ ಯಾವುದೇ ಗ್ರಾಮ ಆಗಲಿ ನಗರ ಆಗ್ಲಿ ಕಸ ವಿಲೇವಾರಿ ದೊಡ್ಡ ಸಮಸ್ಯೆ ಕಸ ವಿಲೇವಾರಿ ದೊಡ್ಡ ಸಮಸ್ಯೆ ನೀರಿನ ನಂತರ ಸುಮಾರು ಹದಿನೈದು ವರ್ಷ ಆಗಿದೆ ಸ್ವಚ್ಛ ಭಾರತದ ಘೋಷಣೆಯಾಗಿ ಫಂಡ್ ಕೂಡ ಫ್ಲೋ ಆಗ್ತಾ ಇದೆ ಎನ್ ಒಗಳು ಕೂಡ ಆಕ್ಟಿವ್ ಆಗಿದವೆ ಆದ್ರೆ ಮೇಡಮ್ ಅವರೇ ನಿಮಗೆ ಸಂಬಂಧಪಟ್ಟ ಪ್ರಶ್ನೆ ಪ್ರಶ್ನೆ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛ ಭಾರತ ಹದಿನೈದು ವರ್ಷ ಆದಮೇಲೂ ಕೂಡ ಯಾಕೆ ಒಣಕಸ ಹಸಿ ಕಸ ಹೊಸ ಒಣಕಸ ಹಸಿ ಕಸ ಸಂಗ್ರಹ ಮಾಡತಕ್ಕಂತಹ ಪದ್ಧತಿಯನ್ನ ವೈಜ್ಞಾನಿಕ ಪದ್ಧತಿಯನ್ನ ಯಾಕೆ ರೋಣಿಸಿಕೊಂಡಿಲ್ಲ ಪಿಡಿಓರೇ ಪಿಡಿಓವ್ರಹಿ ಪಿಡಿಓರ್ ಕೊಡಿ ಪೀಡಿ ಓರ್ ಕೊಡಿ ಹಾ ಹೇಳಿ ಏನಾಗಿದೆ ಈಗ ಹತ್ತು ದಿನ ಆಯಿತು ಕಸ ವಿಲೇವಾರಿಯಾಗಿ ಇವತ್ತು ಗ್ರಾಮ ಸಭೆ ಅಂತ ಇವತ್ತು ಬಂದಿದೆ ನಿನ್ನೆ ವೆಹಿಕಲ್ ಬಂದಿದೆ ದಯವಿಟ್ಟು ಪೂರ್ಣ ವಿವರ ಕೊಡಿ ಏನ್ ಮಾಡ್ಬೇಕು ಅಂತ ಇದ್ರಿ ಈಗ ಬನ್ನಿ ಮುಂದೆ ಬಂದಿ ಮುಂದೆ ಬಂದಿ ದಯವಿಟ್ಟು ಪಿಡಿಒ ಅವ್ರು ಹೇಳ್ಬೇಕು ಉತ್ರ ಯಾರು ಮಾತಾಡಬಾರ್ದು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ ಡಿ ಅವ್ರು ಹೇಳ್ಬೇಕು ಅಧಿಕಾರಿ ಅವರು ಹೇಳಿ ದಯವಿಟ್ಟು ಸುಮ್ಮನೆ ದಯವಿಟ್ಟು ಪಿಡಿಒ ಅವರೇ ಪಿಡಿಒ ಅವರೇ ಉತ್ತರ ಕೊಡ್ಬೇಕು ಅದಕ್ಕೆ ಪಿಡಿಒ ಅವರೇ ಉತ್ತರ ಕೊಡಬೇಕು ಯಾಕೆ ಕವರ್ ಅಪ್ ಮಾಡ್ಕೊತೀರ ಬಿಡಿ ಹೇಳಿ ಹೇಳಿ ಬನ್ನಿ ಹೇಳಿ ಇವಾಗ ಈ ಇವಾಗ ಆಟೋ ಪಂಚಾಯಿತಿ ವರ್ಕ್ ನಲ್ಲಿ ಎಲ್ಲಾ ಗ್ರಾಮಗಳಲ್ಲೂ ಓಡಾಡ್ತಿದೆ ಇವಾಗ ಮೇನ್ ರೋಡ್ಗಳಲ್ಲಿ ಕಸ ಇವಾಗ ಟ್ರಾಕ್ಟರ್ ಮೂಲಕ ಕಸಾನ ತೆಗಿತಾ ಇದ್ದಾರೆ ಇವಾಗ ಪ್ರತಿ ಒಂದು ಮನೆಗಳಿಂದ ಕಸಾನ ಬೇರ್ಪಡಿಸಿ ಕೊಡಿ ಅನ್ನೋದಕ್ಕೆ ಇವಾಗ ಎಲ್ಲರೂ ಬಕೆಟ್ಗಳನ್ನ ವಿತರಣೆ ಮಾಡಿದೀವಿ ಇನ್ನು ಉಳಿದಂತ ಬಕೆಟ್ ಗಳನ್ನು ಕೂಡ ನಾವು ಇನ್ನು ಮುಂದೆ ವಿತರಣೆನ ಮಾಡ್ತೀವಿ ಆಮೇಲೆ ಇವಾಗ ಕಸ ಘಟಕ ಚಾಲನೆ ಆಗಿದೆ ಕಸ ಘಟಕದಲ್ಲಿ ಬೈಲಿಂಗ್ ಮೆಷಿನ್ ಇದೆ ಅದ್ರಲ್ಲಿ ಏನ್ ಕಸ ಪ್ಲಾಸ್ಟಿಕ್ ರಾಶಿ ರಾಶಿ ಬರುತ್ತೆ ಅದನ್ನ ಕಂಪ್ರೆಸ್ ಮಾಡಿ ಅದನ್ನ ಬಾಕ್ಸ್ ತರ ಮಾಡಿ ಇವಾಗ ಅದನ್ನ ಆರ್ ಇದು ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ ಮಾಡ್ತಾ ಇದ್ದಾರೆ ಎಂ ಆರ್ ಎಫ್ ಯೂನಿಟ್ ಅಂತ ಮಾಡ್ತಾ ಇದ್ದಾರೆ ಎಲ್ಲಿ ರಾಜನ್ ಕುಂಟೆನಲ್ಲಿ ಅಲ್ಲಿ ಇವಾಗ ಏನಾಗುತ್ತೆ ಅಂದ್ರೆ ಕಸ ಯಾವ ತರ ಬೇರ್ಪಡಿಸ್ತಾರೆ ಅಂತಂದ್ರೆ ಒಂದು ಮತ್ತೆ ರೀಸೈಕಲ್ ಆಗುತ್ತೆ ಮತ್ತೆ ಮರು ಬಳಕೆ ರೀಸೈಕಲ್ ರಿಸೈಕಲ್ ಅಂದ್ರೆ ಮರು ಬಳಕೆ ಆಗುವಂತ ಕಸ ಕಸನ ಏನ್ ಮಾಡ್ತಾರೆ ಅಂತಂದ್ರೆ ಮರು ಬಳಕೆಗೆ ಕೊಡ್ತಾರೆ ಈಗ ಆಗ್ಲಿ ಅಂತದನ್ನ ಪ್ಲಾಸ್ಟಿಕ್ ಬಾಟ್ಲು ಅಂತದನ್ನೆಲ್ಲ ಉಳಿದಿರೋ ಅಂತದ್ದು ಮರು ಬಳಕೆ ಆಗದೇ ಇಲ್ಲ ಅದನ್ನ ಮತ್ತೆ ರೀಸೈಕಲ್ ಮಾಡಕ್ಕೆ ಆಗಲ್ಲ ಅನ್ನೋದನ್ನ ರಾಜಾನುಕುಂಟೆನಲ್ಲಿ ಎಂಆರ್ಎಫ್ ಯೂನಿಟ್ ಮಾಡ್ತಾ ಇದ್ದಾರೆ ಆ ಎಂಆರ್ಎಫ್ ಯೂನಿಟ್ ಗೆ ಕಳಿಸೋದಕ್ಕೆ ಇವಾಗ ವ್ಯವಸ್ಥೆ ಆಗ್ತಾ ಇದೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಒಂದು ಸಹಯೋಗದಿಂದ ಎಂಆರ್ಎಫ್ ಎಫ್ ಯೂನಿಟ್ ನ ಪ್ರತಿ ಒಂದು ತಾಲೂಕ್ನಲ್ಲಿ ಮಾಡ್ತಾ ಇದ್ದಾರೆ ಈಗ ನಮ್ಮ ಯಲಾಲ್ಕ ತಾಲೂಕಿನಲ್ಲಿ ಇವಾಗ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಬಾಪಿನಲ್ಲಿ ಆಗ್ತಾ ಇದೆ ಈಗ ಯಾವ್ದಾವ್ದು ಮತ್ತೆ ಮರು ಬಳಕೆ ಆಗಲ್ಲ ರೀಸೈಕಲ್ ಆಗಲ್ಲ ಅದನ್ನ ಅಲ್ಲಿ ಕಳಿಸೋದಕ್ಕೆ ವ್ಯವಸ್ಥಿತವಾಗಿ ಆಗ್ತಾ ಇದೆ ಈಗೇನು ಇವಾಗ ಈ ಹಿಂದೆ ಹಿಂದೇನೂ ಮೂರ್ ಎರಡು ಆಟೋ ಮತ್ತು ಟ್ರಾಕ್ಟರ್ ಮೂಲಕ ಕಸ ನಾವು ಸಂಗ್ರಹಣೆ ಮಾಡ್ತಾ ಇದೀವಿ ಆಮೇಲೆ ಇವಾಗ ಈ ಮುಂದೆ ಇನ್ನ ನಾವು ಕರೆಕ್ಟಾಗಿ ಅದನ್ನ ಬೇರ್ಪಡಿಸಿ ಏನು ವೈಜ್ಞಾನಿಕವಾಗಿ ಕಸಗಳನ್ನ ಬೇರ್ಪಡಿಸಿ ನಾವು ಇದು ಮಾಡ್ತಿದ್ವಿ ಸಾರ್ವಜನಿಕರು ದಯಮಾಡಿ ನೀವು ಬೇರ್ಪಡಿಸಿ ಕೊಟ್ಬಿಟ್ರ ಮೂಲದಲ್ಲಿ ನಮಗೆ ಗ್ರಾಮ ಪಂಚಾಯತ್ ತುಂಬಾನೇ ಅನುಕೂಲ ಆಗುತ್ತೆ ಎಲ್ಲಾ ಬಕೆಟ್ನ ಇಶ್ಯೂ ಮಾಡಿದೀವಿ ಅದ್ರಲ್ಲಿ ಏನು ಅಂತ ಅಂದ್ರೆ ಪ್ಲಾಸ್ಟಿಕ್ ಕಸಗಳೆಲ್ಲ ಏನ್ ಬರುತ್ತೆ ಅದನ್ನು ಕೆಂಪು ಬಕೆಟ್ಗೆ ಹಾಕ್ಬೇಕು ಮತ್ತೆ ಹಸಿ ಕಸನ ನೀಲಿ ಬಕೆಟ್ಗೆ ಹಾಕಬೇಕು ದಯಮಾಡಿ ಸಾರ್ವಜನಿಕರು ಎಲ್ಲರೂ ಈ ವಿಷಯದಲ್ಲಿ ಸಹಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಇದುವರೆಗೂ ಇದುವರೆಗೂ ಹೆಸರುಘಟ್ಟ ಈಗ ಸಂರಕ್ಷಿತ ಪ್ರದೇಶ ಹೆಸರುಘಟ್ಟ ಈಗ ಸಂರಕ್ಷಿತ ಪ್ರದೇಶ ಅಂತ ಅಧಿಕೃತವ ಘೋಷಣೆ ಆಗಿದೆ ಇದುವರೆಗೂ ನೀವು ಕಸನಾ ಎಲ್ ಸುರಿತಾ ಇದ್ರಿ ಎಲ್ಲಿ ಸುರಿತಾ ಇದ್ರಿ ಏನಿದೆ ಈ ಏನು ಕೋಳಿ ಕ್ಲೀನ್ ಮಾಡಿ ತಂದು ಕಸ ಹಾಕ್ತಾರೆ ಸುಮಾರು ಜನ ನೋಡಿದಿರ ಅದನ್ನ ಬಟ್ ಇವತ್ತರೆಗೂ ನೀವು ಅದ್ರ ಬಗ್ಗೆ ಯಾವತ್ತರ ಆಕ್ಷನ್ ತಗೊಂಡಿಲ್ಲ ನೀವ್ ಅದನ್ನ ಇನ್ನೊಂದು ಸ್ಟಾಪ್ ನೋಡಕ್ ಏನ್ ಆಕ್ಷನ್ ತಗೊಂಡಿದೀರಾ ಅವ್ನ್ ಕ್ಯಾಮ್ರಾ ಹಾಕಿದೀರಾ ಇಲ್ಲ ಅದ್ರ ಹುಳಿ ಚಿಕ್ಕ ಹೋಗಿ ನೋಡಿ ಎಲ್ಲಿದೆ ಮೇಡಮ್ ಬನ್ನಿ ತೋರಿಸಿ ಮೇಡಮ್ ಎಲ್ಲಿ

ನಮ್ಮ ಲೈವ್ ಮಾಡಿ ಅವ್ರ ಪಿಡಿ ಅವ್ರು ಹೇಳಿ ಬಿಡಿ ಪಿಡಿ ಅವ್ರು ಹೇಳಿ ಬನ್ನಿ ಸಮೃದ್ಧಿ ಸಂಸ್ಥೆ ವತಿಯಿಂದ ನಮ್ಮ ಪಂಚಾಯತ್ ಇದೆ ಒಟ್ಟು ಏನು ಕಸ ನಾವು ಕಾಣ್ತೀವಿ ಅದ್ ಸಪ್ರೇಟ್ ಇರಿಗೇಷನ್ ಮಾಡಿ ಹೊರಗಡೆ ಈಗ ಅದು ಅಂತವಾಗಿ ನಾವು ನಿರ್ಮಾಣ ಮಾಡಿ ಮಿಷಿನರಿಗೆ ಅಮೌಂಟ್ ಅನ್ನು ಒಂದ್ಸಿಗ ಬಗ್ಟನ್ನು ತಂದು ಅದು ಬೇಸ್ಮೆಂಟ್ ಇಂದ ತಗೋಬೇಕು ಅಂತ ಈಗ ಆಯ್ಲೆ ನಡೀತಾ ಐತೆ ಈಗ ಅಲ್ಲಿ ಚಾಲು ಆಗೈತೆ ಬಟ್ ಅದು ಓವರ್ ಆಲ್ ಇನ್ನ ಒಂದು ಮೂರ್ನಾಲ್ಕು ತಿಂಗಳು ಸಂಪೂರ್ಣ ಅದು ವ್ಯವಸ್ಥಿತವಾಗಿ ಫಾಲೋಅಪ್ ಮಾಡಿ ಆ ಕೆಲಸ ಮಾಡಿದಾಗ ಅದು ಒಂದು ಲೆವೆಲ್ ಬರ್ತದೆ ಅಲ್ಲಿವರೆಗೂ ದಯಮಾಡಿ ನಾವು ಪ್ರತಿ ಗ್ರಾಮ ಸಭೆಯಲ್ಲಿ ಹೇಳಿದೀವಿ ಎಲ್ಲರೂ ಕೂಡ ಕೊಟ್ಟಂತ ಬಕೆಟ್ಗಳಲ್ಲಿ ಕಸನ ಸಪರೇಟ್ ಬಿಂಗಣೆ ಮಾಡಿ ಅದನ್ನು ಹಸಿ ಕಸಿ ಹಾಕೊಂಡ್ತಾರೆ ಮಾಡ್ಕೊಂಡು ಅಂದ್ರೆ ಸಪೇಟೆ ಮಾಡಿ ಇದರ ಎಲ್ಲ ಮಾಹಿನ ಸ್ತ್ರೀಶಕ್ತಿ ಗುಂಪು ಆಶಾ ಕಾರ್ಯಕರ್ತರು ಎಲ್ಲರೂ ಹೇಳ್ತಾ ಬಂದಿದ್ದೀವಿ ಒಂದಷ್ಟು ಜನ ಆ ಥರ ಇನ್ನು ಇನ್ನೂ ಒಂದಷ್ಟು ಜನ ನೀವು ಹೇಳಿದ್ರೆ ಬೇಕಾಬಿಟ್ಟು ಬಿಸಾಕ್ತಾರೆ ಅದನ್ನು ಕೂಡ ನಿಯಂತ್ರಣ ಮಾಡೋದಕ್ಕೆ ಮೂರ್ನಾಲ್ಕು ಒಂದು ಅವಶ್ಯಕತೆ ಇದೆ ಅದನ್ನೆಲ್ಲರೂ ಕೂಡ ಪರಿಣಾಮಕಾರಿಯಾಗಿ ನಾವು ನೀವು ನಾವು ಎಲ್ಲ ಸೇರ್ಕೊಂಡು ಆ ಕೆಲಸ ಮಾಡೋಣ ಈಗಾಗಿ ಅದ್ರ ಬಗ್ಗೆ ಹೆಚ್ಚು ಹೊತ್ತು ಕೊಟ್ಟು ನಾವು ಕೆಲಸ ಮಾಡ್ತಾ ಇದ್ದೀವಿ ಬಟ್ಟಲ್ಲಿ ತುಂಬಾ ಯಾಕಂದ್ರೆ ನಾವು ವಾಸನೆ ಹೊಡೆಯುತ್ತೆ ಅಲ್ಲಿ ದೇವಸ್ಥಾನದ ಹಿಡಿದೆ ಮೇಡಮ್ ನಿಮ್ಮನೆ ಮುಂದೆ ಕಡೆಯಿಂದನೂ ನೋಡಿದ್ದೀವಿ ನೀವು ನೋಡಿದ್ದೀರಾ ತುಂಬಾ ಜನ ವಾಕಿಂಗ್ ಹೋಗ್ತಾರೆ ಬೆಳಗ್ಗೆ ಸಾಯಂಕಾಲ ವಾಕಿಂಗ್ ಹೋಗ್ತಾರೆ ಎಷ್ಟು ವಾಸನೆ ಬರುತ್ತೆ ನೀವು ನೋಡಿದೀರಾ ಸರಿ ಇದೆ ಆ ನಾಯಿಗಳು ಹೆಂಗ್ ಗಾಳಿ ಹೋಗ್ತಾರೆ ಕಚ್ಚಕ್ಕೆ ಬರುತ್ತೆ ನಾಯಿಗಳು ಈ ವಿಚಾರನ ನಾವೆಲ್ಲರೂ ಕೂಡ ಗಂಭೀರವಾಗಿ ತಗೊಂಡು ಅದ್ರ ಬಗ್ಗೆ ಕೆಲಸ ನಿರಂತರವಾಗಿ ನಡೀತಾ ಇದೆ ಸಮಗ್ರವಾಗಿಲ್ಲ ಅಮೌಂಟ್ ಒಂದಕ್ಕೆ ಬಲಸದಿಕ್ ಬರಲ್ಲ ಅದಕ್ಕೆಲ್ಲಾನು ಮಾನದಂಡ ಆಯ್ತೆ ಆ ಮಾನದಂಡದ ಪ್ರಕಾರ ಈಗ ಐದು ಪರ್ಸೆಂಟ್ ಅವ್ರಿಗೆ ಇಡ್ಬೇಕು ಮತ್ತೆ ಇದಕ್ಕೆ ಅಭಿವೃದ್ಧಿ ಆಗೋದಕ್ಕೆ ಇಷ್ಟು ಪರ್ಸೆಂಟ್ ಈ ತರ ಎಲ್ಲ ಕೆಲಸ ಇರೋದ್ರಿಗೆ ಟ್ಯಾಕ್ಸಿಕ್ ಹೆಚ್ಚಿನ ಅಮೌಂಟ್ ನಿಯೋಗ ಮಾಡಿದ್ರೆ ನಮ್ಗೆ ಕೊಟ್ಟ ಅವಕಾಶ ಅಶ್ವತ್ನಿಷ ಮೇಡಮ್ ಮೊನ್ನೆ ಕೂಡ ನಾನು ಎಲ್ಲಿ ಕಸ ಸುರಿತಾ ಇದ್ರಿ ಇದುವರೆಗೂ ಆ ಜಮೀನಿನವರ ವಿರೋಧ ಸುತ್ತಮುತ್ತಲಿನ ರೈತರ ವಿರೋಧ ನೋಡಿ ನನ್ನ ಕಸ ಇದುವರೆಗೂ ಹೋಗಿದಿಲ್ಲ ಆ ಪಾಯಿಂಟ್ಗೆ ಹೋಗಿ ಲೈವ್ ಮಾಡಿದೆ ಇಡೀ ಪಂಚಾಯಿತಿಯ ಕಸ ನೀವು ಈ ಮನೆಗಳನ್ನ ಸಂಗ್ರಹ ಮಾಡಿ ತಗೊಂಡೋಗ ಎಲ್ಲ ಹಾಕ್ತಿದಿರಿ ಗೊತ್ತಾ ಅರ್ಕಾವತಿ ಒಡಲಿಗೆ ನೇರವಾಗಿ ಆಗ್ತಕ್ಕಂತಹ ಅಪರಾಧಿಕ ಕೃತ್ಯವನ್ನು ನೀವು ಎಸಕ್ತಾ ಇದ್ದೀರಾ ನಾಲ್ಕೂವರೆ ವರ್ಷದಿಂದ ಇದೇ ಪ್ರಶ್ನೆಯನ್ನು ನಾನು ಎತ್ತಿದ್ದೆ ಅವಾಗಲೂ ಇದೇ ಕತೆ ಹೇಳಿದ್ರು ನಾಲ್ಕೂವರೆ ವರ್ಷದ ಇದೇ ಕತೆ ಲೈವ್ ಮಾಡಿದ್ದೀನಿ ಫೋನ್ ಮಾಡಿದಂಗೆ ಉತ್ತರ ಹೇಳಿದೆ ಕಟ್ ಮಾಡಿದ್ದಾರೆ ಫೋನ್ ಕಟ್ ಮಾಡಿದ್ದಾರೆ ಫೋನ್ ಕಟ್ ಮಾಡಿದಾರೆ ಹೇಳಿ ಹೇಳಪ್ಪ ಕಸ ಯಾರ ಇರ್ತಾರೆ ಕಂದಗಟ್ಟಲೆ ಕಸ ಇದೆ ಕಂದಗಟ್ಲೆ ಕಸ ಇದೆ ಅಲ್ಲ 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 ಬಿಡಪ್ಪ ನೋಡಿದೆ ಅಲ್ಲ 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 ಯಾಕೆ ಅರ್ಕಾವತಿ ಒಡಲಕ್ ಆಗ್ತಾ ಇದ್ರಿ ಕಸನಾ ಅರ್ಕಾವತಿ ಒಡಲಕ್ ಕಸ ಹಾಕ್ತಿದ್ರೆ ಪಂಚಾಯತಿ ಅವರು ಜನಕ್ಕೆ ಆಗ್ಬೇಡಿ ಅಂತ ಹೇಳೋದು ನೀವೇ ಆಗ್ತಾ ಇದ್ರಿ ಅಪರಾಧ ಇದು ತಪ್ಪಾಗಿದ್ಯಾ ತಪ್ಪಾಗಿದ್ಯಾ ಆಗಿಲ್ಲ ಅರ್ಕಾವತಿ ಒಡೋದಕ್ಕೆ ಹಾಕಿಲ್ಲ ತಪ್ಪಾಗಿಲ್ಲ ನೋಡಿ ಕಸನ ಅರ್ಕಾವತಿ ಒಡೋದಕ್ಕೆ ಹಾಕ ತಪ್ಪೇ ಅಲ್ಲ ಅಂತ ಹೇಳಿದ್ರೆ ಏನ್ ಮಾಡೋದು ಕಸ ನಿರ್ವಹಣೆಯಲ್ಲಿ ಹೆಸರುಗಡೆ ಗ್ರಾಮ ಪಂಚಾಯತಿ ಸಂಪೂರ್ಣವಾಗಿ ಇದುವರೆಗೂ ವಿಫಲ ಆಗಿದೆ ಸಂಪೂರ್ಣವಾಗಿ <Gã> ವಿಫಲ <t giver motion Administration> ನಾವು ಮಾತಾಡ್ರೆ ಮೈಕೊಡ ನಂಗೆ ವರ್ಷ ವರ್ಷ ತಾನೆ ಗೋಡು ಅದು ಹೇಳ್ಬಿಡಿ ಸರ್ ಮಂಜುಣವ್ರೆ ಪ್ರಾರಂಭ ಮಾಡಿ ರವೀಂದಿ ತುಂಬಾ ಇದೆ ಕ್ವೆಶನ್ಗಳು ಅನ್ಗ ಹಾ ಮಂಜುನಾಥ್ ಅವ್ರೆ ಪ್ರಾರಂಭ ಮಾಡಿ ದಯವಿಟ್ಟು ಅಕ್ಕ ಅಕ್ಕ ಒಂದ್ ನಿಮಿಷ ಪ್ರಾರಂಭ ಮಾಡಿ ನಮ್ಮ ಇಲಾಖೆಯಲ್ಲಿ ಸಾಮಾಜಿಕ ಭದ್ರತಾ ಯೋಜನೆಗಳು ಸಂಧ್ಯಾ ಸುರಕ್ಷಾ ಯೋಜನೆ ಕನ್ನಡ ಸಹ ಅರವತ್ತೈದು ವರ್ಷ ವಯಸ್ಸಾಗಿರ್ಬೇಕು